ಏನು?
ನಮ್ಮ ಮಗು ಬೇಡ್ಕೊಳ್ಳಿ, ನಮ್ಮ ಮೊಮ್ಮಗು.
ನಿಮ್ಮ ಮೊಮ್ಮಗುನಾ? ಎಲ್ಲಿ ಎಲ್ಲಿ? ಏನ್ ಬೇಕು? ಏನ್ ಬೇಕು ನಿನ್ಗೆ? ಹಾ? ಏನ್ ಬೇಕು?
ಈ ಮಗುಗೆ ನಾನು ಏನು ಕೊಡಬೇಕು ಅಂತ ಗೊತ್ತಾಗಿಲ್ಲ. ಮಗುಗೆ ಏನಾದರೂ ಗಿಫ್ಟ್ ಕೊಡಲೇಬೇಕು ಅಂತೇಳಿ ಅಲ್ಲೇ ನಾನು ಮಗುಗೋಸ್ಕರ ಒಂದು ಗಿಫ್ಟ್ನ ನಾನು ಪರ್ಚೇಸ್ ಮಾಡಿದೆ.
ದೇವ್ರ ಹತ್ರ ಇಟ್ಕೊಡಿ ಸರ್ ಮಗು. ನೀವು ಬರ್ತೀರಾ ಈಗ? ಏ ಜನನಿ,
ಮೇಡಮ್, ಏನು?
ನೀವೆಲ್ಲ ನನ್ಗೆ ಸಪೋರ್ಟ್ ಮಾಡ್ತಿದ್ದೀರಾ.
ಆ ಮಗುಗೆ ಪ್ರೀತಿಯಿಂದ ಕಿರುಕಾಣಿಕೆ ಕೊಟ್ವಿ. ಅವರ ಅಜ್ಜಿ ಬೇಡ, ಕೊಡಬೇಡಿ ಮೇಡಮ್, ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ ಅಂತ ಹೇಳಿದ್ರು. ಆದರೂ ನನಗೆ ಮನಸ್ಸು ತಡೀಲಿಲ್ಲ. ಆ ಮಗುಗೆ ಕೈಗೆ ಸಣ್ಣದಾಗಿ ಪುಟ್ಟದಾಗಿರುವಂಥ ಬೆಳ್ಳಿ ಬಳೆನ ಕೊಡಿಸ್ದೆ. ನನಗಂತೂ ತುಂಬಾ ಖುಷಿಯಾಯಿತು. ಇದೆಲ್ಲ ಆಕಸ್ಮಿಕವಾಗಿ ಕೊಡಿಸಿದ್ದು. ಆ ಮಗು ನನಗೆ ಸಿಗುತ್ತೆ, ನಾನು ಕೊಡಿಸ್ತೀನಿ ಅಂತ ನಾನು ಯಾವುದೂ ಕೂಡ ಅಂದ್ಕೊಂಡಿರಲಿಲ್ಲ. ಹಾಗೆ ಕೆಲವೊಂದು ನಮ್ಮ ಜೀವನದಲ್ಲಿ ಏನು ನಡೆಯುತ್ತೆ ನಡೆಯಲ್ಲ ಅನ್ನೋದು ನಮಗೆ ಗೊತ್ತಿಲ್ಲದೆ ಆಗುತ್ತೆ. ನನಗಂತೂ ಆ ಮಗುಗೆ, ಪುಟ್ಟ ಮಗುಗೆ ನಾನು ಕೊಡಿಸಿದ್ದು ನನಗೆ ತುಂಬಾ ಖುಷಿಯಾಯಿತು. ಆ ಮಗುಗೆ ಒಳ್ಳೆಯದಾಗಲಿ.
ಎಲ್ಲಿ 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 ಕೈ ಒಂದು ಫೋಟೋ ತೆಗ್ದ್ಬಿಡಪ್ಪ ಅಲ್ಲೇ.
ಜಾನು, ಜಾನು.
ಫೋಟೋ ತೆಗೆದ್ರ? ನನ್ನ ವಿಡಿಯೋಸ್ ನೋಡ್ತಿದ್ದೀರಾ, ನನ್ನನ್ನು ನೋಡಿ ಇಲ್ಲಿ ಗುರುತಿಸಿ ಮಾತಾಡ್ತಿದ್ದೀರಾ. ವಿಡಿಯೋಸ್ ಎಲ್ಲ ಹೇಗೆ ಬರುತ್ತೆ ಅಂತ ನನಗೆ ಗೊತ್ತಿಲ್ಲ. ಏನೋ ರಾಯರ ಅನುಗ್ರಹದಿಂದ ನನ್ಗೆ ಗೊತ್ತಿರೋ ಪೂಜೆ ಬಗ್ಗೆ, ನನ್ಗೆ ಗೊತ್ತಿರೋ ವಿಷಯಗಳ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನಿಮ್ಮ ಅಭಿಪ್ರಾಯ ಏನು ಅಂತ ನನಗೆ ತಿಳಿಸಿ.
ಪೂಜೆ ಚೆನ್ನಾಗಿ ಮಾಡ್ತಾ ಇದ್ದೀರಾ. ಹೂವು ಅಲಂಕಾರ ಮತ್ತು ನೀವು ಹೇಳೋ ಮಾತುಗಳು ಎಲ್ಲ ಸ್ವಲ್ಪ ಮನಸ್ಸಿಗೆ ಸಮಾಧಾನ ಕೊಡುತ್ತೆ. ಮತ್ತು ಬೇರೆಯವ್ರಿಗೋಸ್ಕರ ಚೆನ್ನಾಗಿ ಬೇಡ್ಕೊತೀರಾ, ಅದೆಲ್ಲ ಚೆನ್ನಾಗಿದೆ. ನಾವು ನೋಡ್ತಾ ಇರ್ತೀವಿ ಅವಾಗ.
ಹೌದಾ? Thank you ಅಮ್ಮ, thank you so much. ಒಳ್ಳೆಯದಾಗಲಿ.
ರಾಯರ ಆಶೀರ್ವಾದ ಎಲ್ಲರಿಗೂ ಇರಲಿ.